ನನ್ನ ಭಾಷಣದ ವಿಷಯ ಮಾನವೀಯತೆ ಇಂದಿನ ಅವಶ್ಯಕತೆ ಅಂತ ಹೇಳ್ಬಿಟ್ಟು. ಒಮ್ಮೆ ವಿವೇಕಾನಂದರು ಫಾರಿನಿಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿ ಧೋತಿ ಮತ್ತು ಪೈಜಾಮನ ಹಾಕೊಂಡು ಹೋಗ್ತಾರಂತೆ. ಉಳಿದಂತಹ ದೇಶದವರೆಲ್ಲ ಅವರ ಸಂಸ್ಕೃತಿ ಏನು, ಸೂಟು ಬೂಟನ್ನು ಹಾಕೊಂಡು ಬಂದಿರ್ತಾರೆ. ಆಗ ಒಬ್ರು ವಿವೇಕಾನಂದ ಅವ್ರನ್ನ ಅಪಹಾಸ್ಯ ಮಾಡ್ತಾರಂತೆ, ನೀವ್ಯಾಕೆ ಒಂದು ಒಳ್ಳೆ ಟೈಲರ್ ಹತ್ರ ಹೋಗ್ಬಾರ್ದು, why don't you go to a tailor to look like a gentleman ಅಂತ ಹೇಳ್ಬಿಟ್ಟು, ನೀವು ಒಂದು ಒಳ್ಳೆ ಜೆಂಟಲ್ಮ್ಯಾನ್ ಆಗ್ಲಿಕ್ಕೆ ಯಾಕೆ ಒಂದು ಒಳ್ಳೆ ಟೈಲರ್ ಹತ್ರ ಹೋಗ್ಬಾರ್ದು ಅಂತ. ಅದಕ್ಕೆ ವಿವೇಕಾನಂದರು ಹೇಳ್ತಾರಂತೆ, ನಿಮ್ಮ ದೇಶದಲ್ಲಿ ಒಬ್ಬ ಜೆಂಟಲ್ಮ್ಯಾನ್ ಅನ್ನಾಗಿ ಮಾಡೋದು ಒಬ್ಬ ಟೈಲರ್, ಆದ್ರೆ ನನ್ನ ದೇಶದಲ್ಲಿ ನನ್ನ ಸಂಸ್ಕೃತಿ, ನನ್ನ ಚಾರಿತ್ರ್ಯ, ನನ್ನ ಸಂಸ್ಕಾರ ಒಬ್ಬ ಜೆಂಟಲ್ಮ್ಯಾನ್ ಅನ್ನಾಗಿ ಮಾಡೋದು ಅಂತ. ಅಂತಹ ಒಂದು ಉದಾತ್ತವಾದಂತಹ ಸಂಸ್ಕೃತಿ ಸಂಸ್ಕಾರವನ್ನು ಹೊಂದಿರುವಂತಹ ಭಾರತ ದೇಶದಲ್ಲಿ ಇವತ್ತೇನಾಗ್ತಾ ಇದೆ? ನಮ್ಮ ದೇಶದ ಒಂದು ಸಂಸ್ಕೃತಿ ನಿಮ್ಗೆಲ್ಲ ಗೊತ್ತಿದೆ. ಮನೆಗೆ ಅತಿಥಿ ಬಂದಾಗ ಕುಡಿಲಿಕ್ಕೆ ನೀರು ಬೇಕಂತ ಕೇಳೋ ಮೊದಲೇ ನೀರು ಮತ್ತೆ ಬೆಲ್ಲವನ್ನ ತಂದಿಡ್ತಿದ್ದಂತಹ ಕಾಲ ಇತ್ತು. ಕಾಲು ತೊಳಿಲಿಕ್ಕೆ ನೀರು ಕೊಡ್ತಿದ್ದಂತಹ ಕಾಲ ಇತ್ತು. ಆದ್ರೆ ಈಗ ಏನಾಗ್ತಾ ಇದೆ? ಎಷ್ಟು ಮಕ್ಕಳು ಮನೆಗೆ ಬಂದ ಅತಿಥಿಗಳ ಜೊತೆ ಮಾತಾಡ್ತಾರೆ? ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಸಮಯ ಮುಗೀತಾ ಬಂತು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವೇ ಮಾಡ್ಕೊಂಡಿರುವಂತಹ ವಿಭಕ್ತ ಕುಟುಂಬ. ಯಾವಾಗ ಅಪ್ಪ ಅಮ್ಮ ಅಜ್ಜ ತಾತ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಒಟ್ಟಿಗೆ ಬಾಳ್ತಾ ಇದ್ರು, ಆಗ ಮಕ್ಕಳಲ್ಲಿ ಸಂಸ್ಕೃತಿ ಸಂಸ್ಕಾರಗಳಿತ್ತು. ಈಗ ಅವರಿಲ್ಲ, ಇದು ಕೂಡ ಇಲ್ಲ. ಹೀಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಲೆಗೆ ನೀರು ಹಾಕುವ ಬದಲು ಗಿಡದ ಬುಡಕ್ಕೆ ನೀರು ಹಾಕ್ಬೇಕು. ಮನೆಯಿಂದ ಸಂಸ್ಕಾರ ಪ್ರಾರಂಭವಾಗಬೇಕು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ತಾಯಿಯಿಂದ ಸಂಸ್ಕಾರ ಬರಬೇಕು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನನ್ನನ್ನು ಸಹಿಸ್ಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ತೆ.